ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಶ್ರೀ ರಾಮನವಮಿ ಉತ್ಸವದಿಂದ ಪ್ರೀತಿ ವಿಶ್ವಾಸ ಮರುಕಳಿಸಬೇಕು, PSI ಪಾಶುಮಿಯ. ಚಿಟಗುಪ್ಪ ರಾಮನವಮಿ ಉತ್ಸವ ಶಾಂತಿಯುತವಾಗಿ ಆಚರಿಸಬೇಕು, PSI ಪಾಶುಮಯ್ಯ ಹೇಳಿದರು. ಪಟ್ಟಣದಲ್ಲಿ ಪೊಲೀಸ್ ಠಾಣೆಯಲ್ಲಿ ಏರ್ಪಡಿಸಿದ ಶ್ರೀ ರಾಮನವಮಿ ಉತ್ಸವ ನಿಮಿತ್ತ ಶಾಂತಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಇದೇ ಏಪ್ರಿಲ್ 17ರಂದು ಜರುಗುವ ಶ್ರೀ ರಾಮನವಮಿ ಉತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉತ್ಸವ ಶಾಂತಿಯುತವಾಗಿ ಆಚರಿಸಬೇಕು, ಪ್ರೀತಿ ವಿಶ್ವಾಸ ಮರುಗೊಳಿಸಬೇಕು ಹೊರತು ದ್ವೇಷವಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡುವುದರೊಂದಿಗೆ ಸರ್ಕಾರದ ನಿಯಮಗಳು ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ತಾವುಗಳು ಪೊಲೀಸ್ ಇಲಾಖೆಗೆ ಸಹಕಾರ ನೀಡಬೇಕು. ನಮ್ಮ ಪೊಲೀಸ್ ಇಲಾಖೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಚಿನ್ ಮಠಪತಿ, ಅನಿಲ್ ಕುಮಾರ್ ಶಿಂದೆ, ರಾಶಿದ್ ಅಲಿ ಪಟೇಲ್, ಶಾಹಿ ಸಿರ್ಕೆ ಕಾರ್ಯಕ್ರಮ ರೂಪರೇಷೆಯ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮವನ್ನು ವಿಜಯಕುಮಾರ್ ಬರ್ಮಾ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಕ್ರೈಮ್ PSI Subhash Chandra Verma, ಪಟ್ಟಣದ ಪ್ರಮುಖರಾದ ರಮೇಶ್ ಪಾರ, ಪ್ರವೀಣ್ ರಾಜಾಪುರೆ, ರಂಗಾರೆಡ್ಡಿ ಗುಂಡುರೆಡ್ಡಿ, ದತ್ತು ಗೌಳಿ, ಶರಣು ಗಡ್ಮಿ, ರಾಜಗೋಪಾಲ್ ಐನಾಪುರ್, ಪ್ರವೀಣ್ ಇಂಜಿನಿಯರ್, ಶುಭಂ ರಂಗದಾಳ್, ಅಭಿಲಾಷ್, ನಿಜಾಮ್ ಹಕೀಂ ಹಾಗೂ ಪುರಸಭೆ ಸದಸ್ಯರು ಸೇರಿದಂತೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಗ್ರಾಮದ ಪ್ರಮುಖರು ಹಾಗೂ ರಾಮ ಭಕ್ತರು ಉಪಸ್ಥಿತರಿದ್ದರು.
ಬಹಳ ಕಾಳಜಿ ಮಾಡ್ಬೇಕಾಗ್ತದೆ. ಅದೇ ರೀತಿಯಾಗಿ ಈ ಒಂದು ಏನ್ ನಾವು ಶಾಂತಿ ಸಭೆಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಂತಹ ಪಟ್ಟಣದ ಹಿರಿಯರಾದ ಶ್ರೀ ರಾಶಿದ್ ಅಲಿ ಪಟೇಲ್ ಸಾಹೇಬರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
17ನೇ ತಾರೀಕು ತಮ್ಮೆಲ್ಲರಿಗೂ ತಿಳಿದಿರುವಂತೆ ಶ್ರೀ ರಾಮನವಮಿ ಒಂದು ಶೋಭಾಯಾತ್ರೆ ಎಲ್ಲ ಹಮ್ಮಿಕೊಂಡಿದ್ರು ಚಿಟಗುಪ್ಪ ಪಟ್ಟಣದಲ್ಲಿ ಮತ್ತು ಕೋಡಂಬಲ್ ಪಟ್ಟಣದಲ್ಲಿ. ಅದರ ನಿಮಿತ್ತ ನಾವು ಪೂರ್ವಭಾವಿ ಅಂದ್ರೆ ಶಾಂತಿ ಸಭೆಯನ್ನ ನಮ್ಮ ಪೊಲೀಸ್ ಇಲಾಖೆ ನಿರ್ದೇಶನದಂತೆ ನಾವು ಕೈಗೊಳ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ವರ್ಷ ಲೋಕಸಭಾ ಚುನಾವಣೆಯ ವರ್ಷ. ಚುನಾವಣಾ ನೀತಿ ಸಂಹಿತೆ ಕೂಡ ಜಾರಿಯಲ್ಲಿರ್ತದ. ನಾವೇನೇ ಮಾಡಿದ್ರು ಕಾನೂನು ಚೌಕಟ್ಟಿನಲ್ಲಿ ಮಾಡ್ಬೇಕಾಗ್ತದ. ನೀವು ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ರಿ, 10 ಗಂಟೆ ಒಳಗೆ ಮುಗಿಸೋ ಪ್ರಯತ್ನ ಮಾಡ್ರಿ. 10 ಗಂಟೆ ನಂತರ ನಾವು ಹೇಳಲ್ಲ. ಈಗ ಹೆಂಗಪ್ಪ ಅಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಚುನಾವಣಾಧಿಕಾರಿಗಳು ಮೋಸ್ಟ್ ಪವರ್ಫುಲ್ ಇರ್ತಾರೆ. ಅವರೆಲ್ಲ ಆಲ್ರೆಡಿ FST team, SST team ಅಂತ ಮಾಡಿರ್ತಾರೆ. FST ಟೀಮ್ದವ್ರು ಬಂದು ವಾಚ್ ಮಾಡ್ತಿರ್ತಾರೆ. 10 ಗಂಟೆ ಒಳಗೆ ಮಾಡಿದರೆ ಅದು ಇನ್ ಟೈಮ್ನಾಗ ಮಾಡಿದಂಗೆ ಆಗ್ತದ. ಮತ್ತು ಮೆರವಣಿಗೆ ಕಾಲಕ್ಕೆ ಬೇರೆ ಧರ್ಮದವರ ಭಾವನೆಗಳಿಗೆ ಯಾವುದೇ ರೀತಿಯ ಧಕ್ಕೆ ಆಗದಂತೆ ನಡೆದುಕೊಳ್ಳ್ರಿ. ವಿಶೇಷವಾಗಿ ನಾವು ಚಿಕ್ಕವರಿದ್ದಾಗ ನೋಡ್ತೀವಿ, ಅತಿ ಹೆಚ್ಚು ಬಾರಿ ನೀವು ಎಷ್ಟು ಬಾರಿ ನೋಡಿದ್ರು ಬೇಜಾರು ಆಗದೆ ಇರ್ತಕ್ಕಂಥ ಒಂದು ಕತೆ ಯಾವ್ದಾದ್ರು ಇದ್ರೆ ಅದು ರಾಮಾಯಣ ಮತ್ತು ಮಹಾಭಾರತ. ನೀವು ಎಷ್ಟು ಸರ್ತಿನೂ ನೋಡ್ರಿ, ಪ್ರತಿ ಸರ್ತಿನೂ ಒಂಥರ ವಿಶೇಷ ಪಾಠವನ್ನ ಕಲಿಸ್ಕೊಡ್ತದೆ. ನಾವೆಲ್ಲ ಚಿಕ್ಕವರಿದ್ದಾಗ ಹೇಳ್ತಿದ್ರು, ಮಕ್ಕಳಿಗೆ ಮೌಲ್ಯಗಳ ಕಲಿಸ್ಕೊಡ್ಬೇಕಾಯ್ತಂದ್ರೆ ಈ ಗ್ರಂಥಗಳ ಬಗ್ಗೆ ಹೇಳ್ತಿದ್ರು. ನಾವು ಯಾವುದೇ ಯಾತ್ರೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ಸ್ವಲ್ಪ ಪ್ರಜ್ಞೆ ಇರ್ಬೇಕು. ಏನಪ್ಪಾ ಅಂತಂದ್ರೆ, ಒಂದು ರಾಮನ ಶೋಭಾಯಾತ್ರೆ ಮಾಡ್ತಾ ಇದೀವಿ ಅಂತಂದ್ರೆ ರಾಮನ ಎಲ್ಲಾ ಗುಣಗಳನ್ನ ಅಳವಡಿಸ್ಕೊಳ್ಳಕ್ ಆಗದೆ ಇದ್ರು ಒಂದ್ ಎರಡು ಮೂರು ಗುಣಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಏನಪ್ಪಾ, ಕೊಟ್ಟ ಮಾತಿಗೆ ಆ ಮಾತು ಉಳಿಸ್ಕೊಳ್ಳೋ ಸಲುವಾಗಿ ಏನ್ ಮಾಡಿದ್ರು? ಕಾಡಿಗೆ ಹೋದ್ರು. ತಂದೆಯ ಮಾತನ್ನ ಉಳಿಸಿಕೊಳ್ಳೋದಕ್ಕೋಸ್ಕರ ತಂದೆ ಹೋದ್ರು. ನಾವು ನೀವು ಏನಾದ್ರೂ ಆಗ್ತಿದ್ ಬಿಡ್ತಿದ್ವಾ? ಹಾ, ನೀವು ಬಿಡ್ತಿದ್ರ? ಒಂದ್ ಒಂದ್ ಮನಿ ಬಿಡ್ರಿ ಅಂತಂದ್ರೆ ತಮಗ್ ಬಿಡ್ತೀರ? ಅದೇನ್ ಗೊತ್ತಿಲ್ಲ, ಸೀದಾ ಪಕ್ಕ ಬೇಕು ನನಗೆ. 5 ಫೀಟ್ ಇದ್ರು ನನಗ್ 3 ಫೀಟ್ ಬೇಕು. ಎಷ್ಟೋ ಜಗಳಗಳು ಬರ್ತಾವ ನಮ್ಮಲ್ಲಿ, ಮತ್ 3 3 4 4 ಫೀಟ್ ಸಲ ಇರ್ತದೆ. ಅಣ್ಣ ತಮ್ಮರಂತಕ್ಕಂಥ ಬಾಂಧವ್ಯ ದೂರ ಆಗ್ತಾ ಇದೆ. ಈ ಒಂದು ಶೋಭಾಯಾತ್ರೆದ ಮೂಲಕ ನೀವು ಆ ಬಾಂಧವ್ಯ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತೆ ತಮ್ಮ ಭರತ, ನನ್ನ ಅಣ್ಣ ವನವಾಸಕ್ಕೆ ಹೋಗ್ಯಾನ, ನಾನು ಯಾಕೆ ಕುಂತ ರಾಜ್ಯಭಾರ ಮಾಡ್ಲಿ ಅಂತ ಹೇಳಿ ಅಣ್ಣನ ಪಾದರಕ್ಷೆಗಳನ್ನಿಟ್ಟು ರಾಜ್ಯಭಾರ ಮಾಡಿದ. ನೀವು ಮಾಡ್ತೀರಾ? ಯಾರು ಮಾಡಲ್ಲ. ಅಂತ ಆದರ್ಶಗಳನ್ನ ನಾವು ಕಲಿಬೇಕು. ಅಣ್ಣಂದ ತಮ್ಮ ಒಂದ್ ಬೈಕ್ ತಗೊಂಡಿರ್ತಾನ, ಅಣ್ಣ ತಗೊಂಡ್ ಹೋದ್ರೆ ಇವ್ ನೋಡ್ಬೇಕಲ್ಲ, ನನ್ ಕೇಳಾರ್ದ ಹೆಂಗ್ ಒಯ್ದಿನಿ? ಇವನ್ ಅವ್ ಮುಟ್ಟಂಗಿಲ್ಲ, ಅವನ್ ಇವ್ ಮುಟ್ಟಂಗಿಲ್ಲ. ದಯಮಾಡಿ ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದು 2-3 ವರ್ಷದ ಹಿಂದೆ ಒಂದು ರೋಗ ಬಂದಾಗ ಯಾರು ತಮ್ಮ ಜೀವನದ ವ್ಯಾಲ್ಯೂ ಎಷ್ಟಂತ ಗೊತ್ತಾಗ್ಯದ. ಎಷ್ಟು ಎಷ್ಟು ಬಿಕ್ಸಾಯ್ತಾರೆ, ನನ್ನ ಮಗ, ನನ್ನ ಅಪ್ಪ, ನನ್ನ ಅಕ್ಕ, ನನ್ನ ತಂಗಿ ಅಂತಿದ್ರು. ಕೊರೋನಾ ಆಗಿ ಡೆತ್ ಆಗ್ಯದ, ಬೇಡ ಬೇಡ, ಕಡೆ ತರದೇ ಬೇಡ, ಇಲ್ಲೇ ಬಾಗಲ್ದಾಗ ನಿಂತು ಅಳ್ಕೋತ ಎಷ್ಟೋ ಕಳ್ಸ್ಯಾರ. ನಾವು ತೊಗೊಂಡು ಹೋಗಿರ್ತಕ್ಕಂಥ ಆಂಬುಲೆನ್ಸ್ ವಾಪಸ್ ತೊಗೊಂಡೋಗಿದ. ಆ ನಿಟ್ಟಿನಲ್ಲಿ ನಾವು ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕು, ಮಾನವೀಯತೆಗೆ ಬೆಲೆ ಕೊಡಬೇಕು. ನಾವು ಯಾವುದೇ ಒಂದು ಹಬ್ಬ ಹರಿದಿನ ಮಾಡಬೇಕಾದ್ರೆ ಇನ್ನೊಂದು ಧರ್ಮಕ್ಕೆ, ಇನ್ನೊಂದು ಜಾತಿಯವರಿಗೆ ನೋವಾಗದಂತೆ ನಾವು ಆಚರಣೆ ಮಾಡ್ಬೇಕು, ಶಾಂತ ರೀತಿಯಿಂದ ಮಾಡ್ಬೇಕು.